ನಮಸ್ಕಾರ ವೀಕ್ಷಕರೇ, ಟೈಮ್ಸ್ 24X7 ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಅಮರ್. ನಾವು ಇವಾಗ ಬಂದಿದ್ದೇವೆ ಈ ಒಂದು ರಾಯಬಾಗ ಟು ಸ್ಟೇಷನ್ ರಸ್ತೆ, ಅಂದರೆ ರೈಲ್ವೆ ಸ್ಟೇಷನ್ ಬ್ರಿಡ್ಜ್ ಮೇಲೆ ಇದ್ದಂತಹ ಅರಿಗಿರಿ ರಸ್ತೆಯ ತೆಗ್ಗು ದಿನ್ನಿಗಳಿಂದ ಸುಮಾರು ಜನರಿಗೆ, ವಾಹನ ಸವಾರರಿಗೆ ತೊಂದರೆಯಾಗುತ್ತಿದೆ ಎಂದು ದಲಿತ ಮುಖಂಡರಾದಂತಹ ಜ್ಯೋತಿಬಾ ಮಾನೆ ಅವರು ಧ್ವನಿ ಎತ್ತಿದ್ರು. ಸೊ ಅದರ ವಿಷಯವಾಗಿ ಎಚ್ಚೆತ್ತುಕೊಂಡಂತಹ ಲೋಕೋಪಯೋಗಿ ಇಲಾಖೆಯವರು ಇವತ್ತಿನ ದಿನ ತೆಗ್ಗು ದಿನ್ನಿಗಳನ್ನು ಮುಚ್ಚುವುದರಲ್ಲಿ ಯಶಸ್ವಿಯನ್ನು. ಜ್ಯೋತಿಬಾ ಮಾನೆ ಅವರು ಕೂಡ ನಮ್ಮೊಡನೆ ಇದ್ದಾರೆ. ಅವರು ಯಾವ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಾರೆ ನೋಡು. ಇದಕ್ಕೆ ಕಾರಣ ಏನು ಸರ್?
ಸರ್, ಟೈಮ್ 24 ಬೆಳಗಾವಿ ನ್ಯೂಸ್ದವ್ರಿಗೆ ಸರ್, ನಾವು ಒಂದು 15 ದಿವಸದಿಂದ ನ್ಯೂಸ್ ಮಾಡಿದ್ದೀವಿ ಸರ್ ಅವ್ರ ಚಾನೆಲ್ದಾಗ.
ಹಾಂ ಸರ್.
ಆ ಚಾನೆಲ್ಗೆ ಸರ್ ಧನ್ಯವಾದಗಳು ಹೇಳ್ತೇನೆ ಸರ್ ಮೊದಲು ನಾನು.
ಹಾಂ ಸರ್.
ಆಮೇಲೆ ಸರ್, ಈಗ 15 ದಿವಸನಾಗ ಇದನ್ನ ಮಾಡಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ ಅಂದ್ರೆ ಎಚ್ಚರಿಕೆ ಕೊಟ್ಟಿದ್ದೀವಿ ಸರ್ ನಾವು ಅವ್ರಿಗೆ.
ಹಾಂ ಸರ್.
ಅವ್ರು ಸರ್ ಎಚ್ಚರಿಕೆ ಕೂಡ ಇಲ್ಲ ಸರ್. ಕೆಲಸ ಒಂದು 8-10 ದಿನದಾಗ ಮಾಡಲಿಲ್ಲ ಮಾಡಲ್ಲ ಅಂತ ಸರ್ ಆಫೀಸ್ಗೆ ಹೋಗಿನಿ ಸರ್ ನಾನು.
ಹಾಂ ಸರ್.
ಆಫೀಸ್ಗೆ ಹೋಗಿಲ್ಲ ಸರ್. ಏನು ಅವ್ರಿಗೆ PW ಸಾಹೇಬ್ರಿಗೆ ಮನು ಓಟ್ರ ಸರ್ ಇದ್ರಲ್ಲಿ.
ಹಾಂ ಸರ್, ಹಾಂ ಸರ್.
ಸರ್, ಇದನ್ನ 8 ದಿವಸ ನೀವು ಕೆಲಸ ಮಾಡ್ತಿರೋ ಇಲ್ಲೋ, ನೀವು ಮಾಡೋದಿಲ್ಲ ಅಂತಂದ್ರೆ ಸರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೋತೇನೋ, ತಹಸೀಲ್ದಾರ್ ಪರ್ಮಿಷನ್ ತಗೋತೀವಿ, ಇಲ್ಲಿ ರೋಡ್ ಮೇಲೆ ಕೂತ್ ನಾವು ಉಗ್ರ ಹೋರಾಟ ಮಾಡ್ತೀವಿ ತಂದು ಹೇಳಿದ್ದೆ ಸರ್.
ಹಾಂ ಸರ್.
ಅವ್ರ ಈಗ ಕೆಲಸ ಚಾಲೂ ಮಾಡಿದಾರೆ ಸರ್ ಅವ್ರು.
ಹಾಂ ಸರ್.
ಅವ್ರು ಚಾಲೂ ಮಾಡಿದ ಸರ್, ಅವ್ರಿಗೆ ಅಭಿನಂದನೆಗಳು ಮತ್ತು ಧನ್ಯವಾದ ಮಾಡ್ತೇನೆ ಸರ್.
ಸರ್, ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಏನಾದ್ರೆ ಸರ್, ಇಲ್ಲ ಗಾಡಿ ವಾಹನಗಳು ಸರ್ ಭಾಳ ತಗಲ ಬಿದ್ದಿದೆ ಸರ್, ಆಕ್ಸಿಡೆಂಟ್ ಆಗ್ತದೆ ಸರ್. ಇದೇನು ಮಾಡಿದಾರಲ್ಲ ಸರ್, ಮಾಡಿದಕ್ಕೆ ಅವ್ರ ಅನುಕೂಲ ಆಗಿದೆ ಸರ್.
ಹಾಂ ಸರ್.
ಮತ್ತೊಂದು ಸರ್, ಇದು ರಾಯಬಾಗ್ ರೈಲ್ವೆ ಸ್ಟೇಷನ್ ಅಂತ ಹಾರುಗೇರಿ ತನಕ ಸರ್ ಅವರು ಎಲ್ಲ ಡಾಂಬ್ರಿಕರ್ನ ಪ್ಯಾಚ್ ವರ್ಕ್ ಮಾಡ್ಬೇಕು ಸರ್ ಅದನ್ನ.
Yes sir. ಹಾಂ ಸರ್.
ಮತ್ತು ಮತ್ತೊಂದು ಸರ್, ಈಗ ಏನಾಗೈತ್ರಿ, ರಾತ್ರಿ ಹೊತ್ತು ರೈಲ್ವೆ ಬ್ರಿಡ್ಜ್ ಮೇಲೆ ಸರ್ ಲೈಟ್ ವ್ಯವಸ್ಥೆ ಇಲ್ಲ.
ಹಾಂ ಸರ್.
ಅದು ಸಂಬಂಧಪಟ್ಟ ಅಧಿಕಾರಿಗಳು ಲೈಟ್ ವ್ಯವಸ್ಥೆ ಮಾಡ್ಬೇಕು ಸರ್. ಆ ಸಂಬಂಧಪಟ್ಟ ಅಧಿಕಾರಿಗಳು ಲೈಟ್ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ಅದಕ್ಕೊಂದು ದಿನ ನಾವು ಉಗ್ರ
ಹಾಂ, ಹೇಳಿ ಸರ್.
ಇಲ್ಲಿ ಈಗ ಡಾಂಬರಿ ಮಾಡಿದಾರು, ಚಲೋ ಆಕೈತಿ. ತೆಗ್ಗು ಭಾಳ ಬಿದ್ದಿದ್ದು ರೀ. ಈಗೆಲ್ಲ ವ್ಯವಸ್ಥೆ ಆಗಿದೆ.
ನಿಮ್ಗೆ ಹೋಗಕ್ಕೆಲ್ಲ ಚಲೋ ಆಗತೈತ್ರಿ?
ಹಾಂ, ಆಗಿದೆ.
ಸರ್, ರಾಬರ್ಟ್ ಮಾತಾಡೋದ್ರಿ. ಇಲ್ಲಿ ಬ್ರಿಡ್ಜ್ ಐತ್ರಿ, ಇಲ್ಲಿ ಕಾರ್ನರ್ ಐತ್ರಿ, ಎಲ್ಲ ಮುಚ್ಚಾರ್ರಿ ಸರ. ಆ ಸೈಡ್ ಮುಚ್ಚಾರ್ರಿ, ನಡಕ್ ಒಂದ್ ಸ್ವಲ್ಪ ಮುಚ್ಚಬೇಕು ಸರ್. ಇದ್ರ ಮೇಲೆ ಐತಲ್ರಿ ಸರ, ಇದೆಲ್ಲ ಮುಚ್ಚಬೇಕು. ಇಲ್ಲಿ ಆಕ್ಸಿಡೆಂಟ್ ಆಗತ್ರಿ. ಮೊನ್ನೆ ಒಂದು ಟ್ರಕ್ ಅದು ಇದಾಗೈತ್ರಿ, ಇಲ್ಲೇ ಲಾರಿ ಬಿದ್ದೈತ್ರಿ ಸರ್.
ಅಲ್ಲ, ಇವಾಗ ಮೊನ್ನೆ ತೆಗ್ಗು ದಿನ್ನಿಗಳಿದ್ದು ಇವಾಗೆಲ್ಲ ಸರಿಪಡಿಸಿದ್ದಾರೆ. ಸೊ ಇವಾಗ ಏನು, ಇವಾಗ ನೀವು ಇಲ್ಲೇ ಇದು ಮಾಡ್ತೀರಾ ನೀವು?
ಹೌದು ಸರ್.
ಹಾ, ಇವಾಗ ಇಲ್ಲೇ ಓಡಾಡ್ತೀರಾ, ಇದು ಅನುಕೂಲ ಆಗಿದೆಯಾ ಅಥವಾ ಇಲ್ವಾ?
ಅನುಕೂಲ ಆಗಿದೆ ಸರ್. ನಡಕ್ ಒಂದ್ ಸ್ವಲ್ಪ ಮುಚ್ಚಬೇಕು ಸರ್.
ಓಕೆ.
ಇಲ್ಲಿ ಕಾರ್ನರ್ ಮುಚ್ಚ.